Hello, good morning, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ಪಾರ್ಟ್ ಫೋರ್ ಹಿಂದೆ K P S C K ಎಲ್ಲಿ ಕೇಳಿದಂತಹ ಪ್ರಮುಖ ಪ್ರಶ್ನೆಗಳ ಬಗ್ಗೆ ಚರ್ಚಿಸೋಣ. ಮೊದಲನೇದಾಗಿ Credence I A S ವತಿಯಿಂದ ಅಕ್ಟೋಬರ್ ಐದರಿಂದ ಒಂದು ವಾರ ಉಚಿತ ಮಾಸ್ಟರ್ ಕ್ಲಾಸ್ಗೆ ಕರೆ ಮಾಡಿ ನೋಂದಾಯಿಸಿ. ಪ್ರತ್ಯೇಕ ಕನ್ನಡ ಮಾಧ್ಯಮ ಬ್ಯಾಚ್ ಇರುತ್ತದೆ. P S I group C ಕ್ಲಾಸಸ್ಗೆ ಸಂಬಂಧಪಟ್ಟಂತೆ ಇದು ನಾಲ್ಕು ತಿಂಗಳ ಅವಧಿ ಇರುತ್ತದೆ. ಟ್ವೆಂಟಿ ಟೆಸ್ಟ್ ಒಳಗೊಂಡಿದೆ. ಅದರ ಜೊತೆಗೆ ಟೆಸ್ಟ್ ಸೀರೀಸ್ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಎರಡೂ ಮಾಧ್ಯಮದಲ್ಲಿ ಇರುತ್ತದೆ. ಪೇಪರ್ ಒನ್ಗೆ ಒನ್ ಟು ಒನ್ ಮೆಂಟರಿಂಗ್ ಇರುತ್ತದೆ. ಕರೆ ಮಾಡಿ nine six five four five zero six one six one. ಮೊದಲನೇ ಪ್ರಶ್ನೆ, ಸೂಕ್ಷ್ಮ ಸಣ್ಣ ಮಾಧ್ಯಮ ಉದ್ಯಮಗಳ ಅಭಿವೃದ್ಧಿ ಕಾಯ್ದೆಯನ್ನು ಜಾರಿಗೊಳಿಸಿದ ವರ್ಷ? ಸರಿಯಾದ ಆಯ್ಕೆ ಎರಡ್ ಸಾವಿರದ ಆರು. ಎರಡ್ ಸಾವಿರದ ಆರು ಜೂನ್ ಹದಿನಾರರಂದು ಜಾರಿಗೆ ಬರುತ್ತದೆ ಎಂ ಎಸ್ ಎಂ ಇ. ಈ ಎಂ ಎಸ್ ಎಂ ಇ ಅಂದ್ರೆ ಮೈಕ್ರೋ ಸ್ಮಾಲ್ ಮೀಡಿಯಂ ಎಂಟರ್ಪ್ರೈಸಸ್. ಇದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ ಸೂಕ್ಷ್ಮ ಸಣ್ಣ ಮಧ್ಯಮಗಳ ಅಭಿವೃದ್ಧಿ, ಸ್ಪರ್ಧಾತ್ಮಕತೆ ಹೆಚ್ಚಿಸಲು ಇದನ್ನು ಜಾರಿಗೆ ತರುತ್ತಾರೆ. ಎಂ ಎಸ್ ಎಂ ಇಗಳ ಉತ್ತೇಜನ ಮತ್ತು ಅದರ ಅಭಿವೃದ್ಧಿಯ ಪ್ರಾಥಮಿಕ ಜವಾಬ್ದಾರಿ ಯಾರ್ದಾಗಿರ್ತದಂದ್ರ ರಾಜ್ಯ ಸರ್ಕಾರದಾಗಿರ್ತದ. ಏಪ್ರಿಲ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಅನುಗುಣವಾಗಿ ಎಂ ಎಸ್ ಎಂ ಇ ವರ್ಗೀಕರಣ. ಇದ್ರ ಕ್ರೈಟೇರಿಯಾ ಏನಪ್ಪಾ ಅಂತಂದ್ರೆ ಸೂಕ್ಷ್ಮ ಉದ್ಯಮಗಳು ಅಂದ್ರೆ ಮೈಕ್ರೋ ಇಂಡಸ್ಟ್ರೀಸ್, ಸಣ್ಣ ಉದ್ಯಮಗಳಂದ್ರೆ ಸ್ಮಾಲ್ ಇಂಡಸ್ಟ್ರೀಸ್, ಮಧ್ಯಮ ಉದ್ಯಮಗಳಂದ್ರೆ ಮೀಡಿಯಂ ಎಂಟರ್ಪ್ರೈಸಸ್. ಈ ಸೂಕ್ಷ್ಮ ಉದ್ಯಮಗಳ ಕ್ರೈಟೇರಿಯಾ ಏನಪ್ಪಾ ಅಂತಂದ್ರೆ ಹೂಡಿಕೆಯಲ್ಲಿ ಎರಡೂವರೆ ಕೋಟಿಗಿಂತ ಹೆಚ್ಚಿರಬಾರದು, ವಾರ್ಷಿಕ ವಹಿವಾಟು ಹತ್ತು ಕೋಟಿಗಿಂತ ಹೆಚ್ಚಿರಬಾರದು. ಅದೇ ರೀತಿ ಸಣ್ಣ ಉದ್ಯಮಗಳು ಅಂದ್ರೆ ಸ್ಮಾಲ್ ಇಂಡಸ್ಟ್ರಿಯಲ್ಲಿ ಇದರ ಹೂಡಿಕೆ ಹೂಡಿಕೆಯಲ್ಲಿ ಇಪ್ಪತ್ತೈದು ಕೋಟಿಗಿಂತ ಹೆಚ್ಚಿರಬಾರದು, ವಾರ್ಷಿಕ ವಹಿವಾಟು ನೂರು ಕೋಟಿಗಿಂತ ಹೆಚ್ಚಿರಬಾರದು. ಹಾಗೆ ಮಧ್ಯಮ ಉದ್ಯಮಗಳಲ್ಲಿ ಅಂದ್ರೆ ಮೀಡಿಯಂ ಇಂಡಸ್ಟ್ರಿಯಲ್ಲಿ ಇದರ ಹೂಡಿಕೆ ಇಪ್ ನೂರ ಇಪ್ಪತ್ತೈದು ಕೋಟಿಗಿಂತ ಹೆಚ್ಚಿರಬಾರದು, ವಾರ್ಷಿಕ ವಹಿವಾಟು ಐನೂರು ಕೋಟಿಗಿಂತ ಹೆಚ್ಚಿರಬಾರದು. ಮುಂದಿನ ಪ್ರಶ್ನೆ, ಬೆಂಗಳೂರಿನಲ್ಲಿರುವ ವಿಶ್ವವಿಖ್ಯಾತ ಭಾರತೀಯ ವಿಜ್ಞಾನ ಸಂಸ್ಥೆಯ ಸ್ಥಾಪಕರು? ಇದಕ್ಕೂ ಮುಂಚೆ ಇದರ ಸ್ಥಾಪನೆ ಹತ್ತೊಂಬತ್ ನೂರ ಒಂಬತ್ತು. ಸ್ಥಾಪಕರು ಯಾರಪ್ಪ ಅಂತಂದ್ರ ಜೇಮ್ಸಿ ಜಿ ಟಾಟಾ ಮತ್ತು ನಾಲ್ವಡಿ ಕೃಷ್ಣರಾಜ್ ಒಡೆಯರು. ಎಲ್ಲಿ ಸ್ಥಾಪನೆ ಆಗ್ತದಂದ್ರ ಬೆಂಗಳೂರು. ಇದರ ಮೊದಲ ನಿರ್ದೇಶಕರು ಯಾರಪ್ಪ ಅಂತಂದ್ರೆ ಮೋರಿಸ್ ಟ್ರಾವರ್ಸ್. ಪ್ರಸ್ತುತ ನಿರ್ದೇಶಕರು ಯಾರಿದಾರಂದ್ರೆ ಗೋವಿಂದನ್ ರಂಗರಾಜನ್. ಸರಿಯಾದ ಆಯ್ಕೆ ಆಯ್ಕೆ ಎರಡು, ಜೇಮ್ಸಿ ಜಿ ಟಾಟಾ ಮತ್ತು ಕೃಷ್ಣರಾಜ್ ಒಡೆಯ. ಇಂದಿರಾ ಗಾಂಧಿಯವರನ್ನು ಭಾರತೀಯ ಉಕ್ಕಿನ ಮಹಿಳೆ ಎಂದು ಕರೆಯುತ್ತಾರೆ. ಜವಾಹರ್ಲಾಲ್ ನೆಹರು ಅವರು ಭಾರತದ ಮೊದಲ ಪ್ರಧಾನಮಂತ್ರಿ. ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ವಿಜ್ಞಾನಿ ಯಾರಪ್ಪ ಅಂತಂದ್ರ Sir C V Raman. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯಿಂದ ನಿಶ್ಚಯಿಸಿ ಎರಡ್ ಸಾವಿರದ ಮೂವತ್ತರವರೆಗೆ ಸಾಧಿಸಬೇಕಾದ ಸುಸ್ಥಿರ ಅಭಿವೃದ್ಧಿ ಗುರಿಗಳು ಎಷ್ಟು ಇವೆ? ಇದಕ್ಕೂ ಮುಂಚೆ ಸುಸ್ಥಿರ ಅಭಿವೃದ್ಧಿ ಗುರಿಗಳು ಎಂದ್ರೆ ಏನಪ್ಪಾ ಅಂತಂದ್ರ, ಎರಡ್ ಸಾವಿರದ ಹದಿನೈದರಲ್ಲಿ ವಿಶ್ವಸಂಸ್ಥೆಯು ಎರಡ್ ಸಾವಿರದ ಮೂವತ್ತರ ಅಜೆಂಡಾದ ಭಾಗವಾಗಿ ಅಳವಡಿಸಿಕೊಂಡ ಹದಿನೇಳು ಗುರಿಗಳಾಗಿವೆ. ಅಂದ್ರೆ ಇದ್ರ ಉದ್ದೇಶ ಏನಪ್ಪಾ ಅಂತಂದ್ರ, ಸುಸ್ಥಿರ ಅಭಿವೃದ್ಧಿ ಗುರಿಗಳು ಗ್ರಹವನ್ನು ರಕ್ಷಿಸುವಾಗ ಸಮೃದ್ಧಿಯನ್ನು ಉತ್ತೇಜಿಸಲು ಎಲ್ಲಾ ದೇಶಗಳು, ಅಂದ್ರೆ ಬಡವರು, ಶ್ರೀಮಂತರು, ಮಧ್ಯಮ ಆದಾಯದವರು, ಆದಾಯದವರಿಗೆ ಸಂಬಂಧಪಟ್ಟಂತೆ ಕ್ರಮ ಕೈಗೊಳ್ಳಲು ಕರೆ ನೀಡುತ್ತವೆ. ಈ ಪ್ರಮುಖವಾದ ಹದಿನೇಳು ಗುರಿಗಳು ಯಾವ್ಯಾವಪ್ಪ ಅಂತಂದ್ರೆ, ಬಡತನದ ನಿರ್ಮೂಲನೆ, ಹಸಿವು ಮುಕ್ತ, ಉತ್ತಮ ಆರೋಗ್ಯ ಮತ್ತು ಯೋಗಕ್ಷೇಮ, ಗುಣಮಟ್ಟದ ಶಿಕ್ಷಣ, ಲಿಂಗ ಸಮಾನತೆ, ಸ್ವಚ್ಛ ನೀರು ಮತ್ತು ನೈರ್ಮಲ್ಯ, ಅಗ್ಗವಾದ ಮತ್ತು ಶುದ್ಧ ಶಕ್ತಿ, ಗೌರವಯುತ ಕೆಲಸ, ಆರ್ಥಿಕ ಬೆಳವಣಿಗೆ, ಉದ್ಯಮ ಆವಿಷ್ಕಾರ ಮತ್ತು ಮೂಲ ಸೌಕರ್ಯಗಳು, ಅಸಮಾನತೆಗಳ ಇಳಿಕೆ, ಸುಸ್ಥಿರ ನಗರಗಳು ಮತ್ತು ಸಮುದಾಯಗಳು, ಜವಾಬ್ದಾರಿಯುತ ಬಳಕೆ ಮತ್ತು ಉತ್ಪಾದನೆ, ಹವಾಮಾನದ ಬಗ್ಗೆ ಕ್ರಮ, ಜಲದ ಜೀವರಾಶಿ, ಭೂಮಿ ಮೇಲಿನ ಜೀವರಾಶಿ, ಶಾಂತಿ ಮತ್ತು ನ್ಯಾಯ ಮತ್ತು ಸದೃಢ ಸಂಸ್ಥೆಗಳು, ಗುರಿ ಮುಟ್ಟಲು ಸಹಭಾಗಿತ್ವ. ಇಷ್ಟು ಸುಸ್ಥಿರ ಅಭಿವೃದ್ಧಿಗಳು ಎಷ್ಟರಾಗ ಅಳವಡಿಸ್ಕೊಂತಾರಂದ್ರೆ ಎರಡ್ ಸಾವಿರದ ಹದಿನೈದು. ಇದು ಟಾರ್ಗೆಟ್ ಎಷ್ಟಿದೆ ಅಂದ್ರೆ ಎರಡ್ ಸಾವಿರದ ಮೂವತ್ತಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಜಾನಪದ ನೃತ್ಯ ಪ್ರಕಾರವು ಗುಜರಾತ್ಗೆ ಸಂಬಂಧಿಸಿದಾಗಿದೆ? ಆಯ್ಕೆಗಳು ಬಾಂಗ್ರಾ, ಗಾರ್ಬಾ, ನೌಟಂಕಿ, ಕಥಕ್ಕಳಿ. ಸರಿಯಾದ ಆಯ್ಕೆ ಗಾರ್ಬಾ. ಈ ಬಾಂಗ್ರಾ ಎಂಬುದು ಪಂಜಾಬ್ನ ಜಾನಪದ ನೃತ್ಯವಾಗಿದೆ. ನೌಟಂಕಿ ಉತ್ತರ ಪ್ರದೇಶದ ಜಾನಪದ ನೃತ್ಯ ಆಗಿದೆ. ಪ್ರಮುಖವಾದ ಶಾಸ್ತ್ರೀಯ ನೃತ್ಯಗಳು ಭಾರತದ ಯಾವಪ್ಪ ಅಂತಂದ್ರೆ ಉತ್ತರ ಪ್ರದೇಶ ಕಥಕ್, ಕಥ ಕಥಕಳಿ ಕೇರಳ, ಮೋಹಿನಿಯಟ್ಟಂ ಕೇರಳ, ಒಡಿಸ್ಸಿ ಒಡಿಸ್ಸಾ, ಮಣಿಪುರಿ ಮಣಿಪುರ, ಸತ್ರಿಯ ಅಸ್ಸಾಂ, ಭರತನಾಟ್ಯ ತಮಿಳುನಾಡು, ಕೂಚಿಪುಡಿ ಆಂಧ್ರ ಪ್ರದೇಶ. ಪ್ರಮುಖವಾದ ಪ್ರಮುಖ ರಾಜ್ಯಗಳ ಜಾನಪದ ನೃತ್ಯಗಳು. ಭಾರತದ ಪ್ರಮುಖವಾದ ನೃತ್ಯಗಳು ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ಪಂಜಾಬ್ದಲ್ಲಿ ಭಾಂಗ್ರಾ ಮತ್ತು ಗಿದ್ದ, ಗುಜರಾತ್ ಗಾರ್ಬಾ ಮತ್ತು ದಾಂಡಿಯಾ ರಾಸ್, ಅಸ್ಸಾಂದಲ್ಲಿ ಬಿಹು, ಮಹಾರಾಷ್ಟ್ರದಲ್ಲಿ ಲಾವಣಿ, ರಾಜಸ್ಥಾನದಲ್ಲಿ ಗೂಮರ್, ಒಡಿಸ್ಸಾದಲ್ಲಿ ಗೂಮರ್, ಕೇರಳದಲ್ಲಿ ಕಥಕ್ಕಳಿ, ಕರ್ನಾಟಕದಲ್ಲಿ ಯಕ್ಷಗಾನ, ತಮಿಳುನಾಡಿನಲ್ಲಿ ಕರಗಟ್ಟಂ ಒಯಿಲಟ್ಟಂ, ಜಮ್ಮು ಮತ್ತು ಕಾಶ್ಮೀರದಲ್ಲಿ ದಮ್ಮಾಲ್ ಮತ್ತು ರೌಫಾ, ಪಶ್ಚಿಮ ಬಂಗಾಳದಲ್ಲಿ ಗಂಭೀರ ಮತ್ತು ಚೌ, ಅರುಣಾಚಲ ಪ್ರದೇಶದಲ್ಲಿ ಬಾರ್ಡೋಚಮ್, ಗೋವಾದಲ್ಲಿ ಪುಗ್ಡಿ ಡ್ಯಾನ್ಸ್, ಹಿಮಾಚಲ ಪ್ರದೇಶದಲ್ಲಿ ನಾಟಿ ಡ್ಯಾನ್ಸ್. ಇಷ್ಟು ಪ್ರಮುಖವಾದ ಜಾನಪದ ನೃತ್ಯಗಳು. ಮುಂದಿನ ಪ್ರಶ್ನೆ ಪ್ರಶ್ನೆ ಕೆಳಗಿನವುಗಳಲ್ಲಿ ಯಾವುದು ಆರ್ಮೇನಿಯಾದ ರಾಜಧಾನಿಯಾಗಿದೆ? ಆಯ್ಕೆಗಳು ಮಿನಸ್ಕಾ, ಎರ್ವಾನ್, ಟಿಬ್ಲಿಸಿ, ಬಾಕು. ಸರಿಯಾದ ಆಯ್ಕೆ ಎರ್ವಾನ. ವೆಸ್ಟ್ ಏಷ್ಯಾಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಮ್ಯಾಪ್ ರೀಡಿಂಗ್ ನೋಡೋಣ.
ಇಲ್ಲಿ ಟರ್ಕಿ ಬರುತ್ತೆ. ಟರ್ಕಿ ರಾಜಧಾನಿ ಯಾವ್ದಂದ್ರೆ ಅಂಗಾರ. ಆರ್ಮೇನಿಯಾ ಆರ್ಮೇನಿಯಾ ರಾಜಧಾನಿ ಯಾವ್ದಂದ್ರೆ ಎರ್ವಾನ. ಅಜರ್ಬೈಜಾನ್ದ ರಾಜಧಾನಿ ಯಾವ್ದಂದ್ರೆ ಬಾಕು. ಜಾರ್ಜಿಯಾದ ರಾಜಧಾನಿ ಯಾವ್ದಂದ್ರೆ ಟಿಬಿಲಿಸಿ. ಸಿರಿಯಾದ ರಾಜಧಾನಿ ಯಾವ್ದಂದ್ರೆ ಡಮಸ್ಕಸ್. ಜೋರ್ಡಾನ್ದ ರಾಜಧಾನಿ ಯಾವ್ದಂದ್ರೆ ಅಮ್ಮಾನ್. ಇರಾಕ್ದ ರಾಜಧಾನಿ ಯಾವ್ದಂದ್ರೆ ಬಾಗ್ದಾದ್. ಸೌದಿ ಅರೇಬಿಯಾದ ರಾಜಧಾನಿ ಯಾವ್ದಂದ್ರೆ ರಿಯಾದ್. ಬೆಹ್ರೈನ್ದ ರಾಜಧಾನಿ ಯಾವ್ದಂದ್ರೆ ಮನಾಮಾ. ಕತಾರ್ದ ರಾಜಧಾನಿ ಯಾವ್ದಂದ್ರೆ ದೋಹಾ. ಯು ಎ ಇದ ರಾಜಧಾನಿ ಯಾವ್ದಂದ್ರೆ ಅಬುಧಾಬಿ. ಒಮನ್ದ ರಾಜಧಾನಿ ಯಾವ್ದಂದ್ರೆ ಮಸ್ಕಟ್. ಯಮನ್ದ ರಾಜಧಾನಿ ಯಾವ್ದಂದ್ರೆ ಸನಾ. ಇಸ್ರೇಲ್ದ ರಾಜಧಾನಿ ಯಾವ್ದಂದ್ರೆ ಜೆರುಸಲೆಂ. ಮತ್ತೆ ಲೆಬನಾನ್ದ ರಾಜಧಾನಿ ಯಾವ್ದಂದ್ರೆ ಬೈರುತ್. ಇರಾನ್ ರಾಜಧಾನಿ ಟೆಹರಾನು. ತುರ್ಕಮೆನಿಸ್ತಾನದ ರಾಜಧಾನಿ ಆಶ್ಕಾಬಾತ್. ಅರಲ್ಸಿ ಯಾವ ಎರಡು ರಾಷ್ಟ್ರಗಳ ನಡುವೆ ಇದೆ ಅಂದ್ರೆ ಉಜ್ಬೆಕಿಸ್ತಾನ ಮತ್ತು ಕಜಕಿಸ್ತಾನ. ಇಲ್ಲಿ ಕ್ಯಾಸ್ಪಿಯನ್ ಸಿ ಇದೆ. ಕ್ಯಾಸ್ಪಿಯನ್ ಸಿ ಸುತ್ತುವರೆದ ರಾಷ್ಟ್ರಗಳು ಯಾವಂದ್ರೆ ಇಲ್ಲಿ ತುರ್ಕಿಮೆನಿಸ್ತಾನ ಬರುತ್ತೆ, ಇಲ್ಲಿ ಕಜಕಿಸ್ತಾನ ಬರುತ್ತೆ, ಇದು ರಷ್ಯಾ, ಇದು ಅಜರ್ಬೈಜಾನ್. ಕ್ವಶನ್ ಈ ತರನು ಕೇಳ್ಬೋದು, ಯಾವ ಒಂದು ರಾಷ್ಟ್ರದ ರಾಜಧಾನಿ ಕ್ಯಾಸ್ಪಿಯನ್ ಸಮುದ್ರದ ತೀರದಲ್ಲಿದೆ ಅಂತ. ಅಂದ್ರೆ ಅದರ ಆನ್ಸರ್ ಯಾವ್ದಂದ್ರೆ ಅಜರ್ಬೈಜಾನ್ದ ಬಾಕು, ಇಲ್ಲಿ ಟೆಹರಾನ್. ಮುಂದಿನ ಪ್ರಶ್ನೆ, ದ್ವೈತ ಸಿದ್ಧಾಂತದ ಪ್ರತಿಪಾದಕರು. ಆಯ್ಕೆಗಳು ಶಂಕರಾಚಾರ್ಯ, ಮಧ್ವಾಚಾರ್ಯ, ರಾಮಾನುಚಾರ್ಯರು, ಬಸವೇಶ್ವರ ಬಸವೇಶ್ವರರು. ಸರಿಯಾದ ಆಯ್ಕೆ ಮಧ್ವಾಚಾರ್ಯರು. ಮಧ್ವಾಚಾರ್ಯರು ಮೂಲತಃ ಉಡುಪಿಯ ಪಾಜಕದಲ್ಲಿ ಜನಿಸುತ್ತಾರೆ. ಇವರ ಮೂಲನಾಮ ವಾಸುದೇವ. ದ್ವೈತ ಸಿದ್ಧಾಂತ ಪ್ರತಿಪಾ ಪ್ರತಿಪಾದಕರು ಯಾರಂದ್ರೆ ಮಧ್ವಾಚಾರ್ಯ. ಇವರ ಸಿದ್ಧಾಂತದ ಪ್ರಕಾರ ಜೀವಾತ್ಮ ಮತ್ತು ಪರಮಾತ್ಮ ಜೀವಾತ್ಮ ಮತ್ತು ಪರಮಾತ್ಮ ಎರಡು ಒಂದೇ ಅಲ್ಲ ಅಂತ ಹೇಳುತ್ತಾರೆ. ಅವು ಬೇರೆ ಬೇರೆ. ಪರಮಾತ್ಮನನ್ನು ಒಲಿಸಿಕೊಳ್ಳಲು ಭಕ್ತಿ ಅತ್ಯಂತ ಸೂಕ್ತವಾದದಂತ ಹೇಳ್ತಾರ. ಶಂಕರಾಚಾರ್ಯರು ಮೂಲತಃ ಕೇರಳದವರು ಇವರು. ಇವ್ರು ಯಾವ ಸಿದ್ಧಾಂತ ಪ್ರತಿಪಾದನೆ ಮಾಡ್ತಾರಂದ್ರೆ ಅದ್ವೈತ ಸಿದ್ಧಾಂತ. ಈ ಅದ್ವೈತ ಸಿದ್ಧಾಂತ ಏನ್ ಹೇಳ್ತದಪ್ಪ ಅಂತಂದ್ರೆ ಬ್ರಹ್ಮ ಮತ್ತು ಆತ್ಮ ಎರಡೂ ಒಂದೇ ಅಂತ ಸಾರ್ತಾರ. ಇದಕ್ಕೆ ಇನ್ನೊಂದ್ ಹೆಸರು ಏನಪ್ಪ ಅಂತಂದ್ರೆ ಅಖಂಡ ಬ್ರಹ್ಮ ಸಿದ್ಧಾಂತ. ಇವರು ಕೇರಳದ ಕಾಲಿಟಿಯಲ್ಲಿ ಜನಿಸುತ್ತಾರೆ. ಮಧ್ವಾಚಾರ್ಯರು ಉಡುಪಿಯಲ್ಲಿ ಶ್ರೀಕೃಷ್ಣ ಮಠವನ್ನು ಸ್ಥಾಪಿಸುತ್ತಾರ. ರಾಮಾನುಚಾರ್ಯರು ಮೂಲತಃ ತಮಿಳುನಾಡಿನವರು ಇವರು. ಇವ್ರ ಸಿದ್ಧಾಂತ ಯಾವ್ದಂದ್ರ ವಿಶಿಷ್ಟದ್ವೈತ ಸಿದ್ಧಾಂತ. ಈ ಸಿದ್ಧಾಂತದ ಪ್ರಕಾರ ಬ್ರಹ್ಮ ಮತ್ತು ಆತ್ಮ ಬೇರೆ ಬೇರೆ ಅಂತ ಹೇಳ್ತಾರ. ಬ್ರಹ್ಮ ಮತ್ತು ಆತ್ಮ ಬೇರೆ ಬೇರೆ ಅಂತ ಹೇಳ್ತಾರ. ಬಸವೇಶ್ವರರು ಮೂಲತಃ ಕರ್ನಾಟಕದವರು ಇವರು. ಕರ್ನಾಟಕದ ಕಲ್ಯಾಣಿಯಲ್ಲಿ ಅನುಭವ ಮಂಟಪ ಸ್ಥಾಪನೆ ಮಾಡ್ತಾರ. ಹನ್ನೆರಡನೇ ಶತಮಾನದಲ್ಲಿ ಲಿಂಗಾಯತ್ ಧರ್ಮದ ತತ್ವಗಳನ್ನು ಪ್ರತಿಪಾದನೆ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಹಿರೋಶಿಮಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಯ್ಕೆಗಳು ಆಗಸ್ಟ್ ಆರು, ಆಗಸ್ಟ್ ಏಳು, ಆಗಸ್ಟ್ ಎಂಟು, ಆಗಸ್ಟ್ ಒಂಬತ್ತು. ಸರಿಯಾದ ಆಯ್ಕೆ ಆಯ್ಕೆ ಒಂದು ಆಗಿರುತ್ತದೆ. ಆಗಸ್ಟ್ ಒಂಬತ್ತು ನಾಗಸಾಕಿ ಮೇಲೆ ಬಾಂಬ್ ಹಾಕುತ್ತಾರೆ. ಆಗಸ್ಟ್ ಏಳು ಏನಪ್ಪಾ ಅಂತಂದ್ರೆ ಈ ಆಗಸ್ಟ್ ಏಳು ರಾಷ್ಟ್ರೀಯ ಕೈಮಗ್ಗ ದಿನ ಎರಡ್ ಸಾವಿರದ ಹದಿನೈದರಿಂದ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ಹತ್ತೊಂಬತ್ ನೂರ ಐದರಲ್ಲಿ ಪ್ರಾರಂಭವಾದ ಸ್ವದೇ ಸ್ವದೇಶಿ ಆಂದೋಲನವನ್ನು ಗೌರವಿಸಲು ಆಗಸ್ಟ್ ಎಂಟು ಇಂಡಿಯಾ ಚಳುವಳಿಯ ದಿನ. ಅದರ ಜೊತೆಗೆ ಇನ್ನೂ ಒಂದು ಅಂತಾರಾಷ್ಟ್ರೀಯ ಇನ್ಫಿಡಿಟಿ ದಿನವನ್ನಾಗಿ ಆಚರಣೆ ಮಾಡ್ತಾರೆ. ಆಗಸ್ಟ್ ಒಂಬತ್ತು ಏನಪ್ಪಾ ಅಂತಂದ್ರೆ ವಿಶ್ವ ಸ್ಥಳೀಯ ಜನರ ಅಂತಾರಾಷ್ಟ್ರೀಯ ದಿನ. ಮುಂದಿನ ಪ್ರಶ್ನೆ, ಆರ್ಥಿಕವಾಗಿ ಹಿಂದುಳಿದ ವರ್ಗದವರಿಗೆ ಶೇಕಡ ಹತ್ತರಷ್ಟು ಸರ್ಕಾರಿ ಉದ್ಯೋಗ ಹಾಗೂ ಶಿಕ್ಷಣದಲ್ಲಿ ಮೀಸಲಾತಿ ನೀಡಿ ನೀಡುವ ಸಂವಿಧಾನದ ಎರಡ್ ಸಾವಿರದ ಹತ್ತೊಂಬತ್ತರ ತಿದ್ದುಪಡಿ ಮಸೂದೆ ಯಾವುದು? ಸರಿಯಾದ ಆಯ್ಕೆ ತಿದ್ದುಪಡಿ ನೂರ ಇಪ್ಪತ್ನಾಲ್ಕು. ಈ ನೂರ ಇಪ್ಪತ್ತೇಳು ಏನ್ ಹೇಳ್ತದಪ್ಪ ಅಂತಂದ್ರೆ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳನ್ನು ಗುರುತಿಸುವ ಅಧಿಕಾರ ಯಾರಿಗೆ ಕೊಡ್ತಾರಪ್ಪ ಅಂತಂದ್ರೆ ರಾಜ್ಯಗಳಿಗೆ ನೀಡಲಾಯಿತು. ಈ ನೂರ ಇಪ್ಪತ್ತಾರನೇ ತಿದ್ದುಪಡಿ ಬಿಲ್ನಾಗ ಏನೈತಪ್ಪ ಅಂತಂದ್ರೆ, ಎಸ್ ಸಿ ಎಸ್ ಟಿಗಳಿಗೆ ಮುಂದಿನ ಹತ್ತು ವರ್ಷದವರೆಗೆ ಮೀಸಲಾತಿ ಕಲ್ಪಿಸಲಾಯಿತು. ಅದರ ಜೊತೆಗೆ ಲೋಕಸಭೆಗೆ ಮತ್ತು ರಾಜ್ಯ ವಿಧಾನಸಭೆಗೆ ಆಂಗ್ಲೋ ಇಂಡಿಯನ್ ವ್ಯಕ್ತಿಯನ್ನು ನಾಮಕರಣ ಮಾಡುವುದನ್ನು ರದ್ದುಗೊಳಿಸಲಾಯಿತು. ಇತ್ತೀಚೆಗೆ ಆದಂತ ನೂರ ಇಪ್ಪತ್ತೊಂದನೇ ಬಿಲ್ನಲ್ಲಿ ಏನ್ ಹೇಳ್ತದಪ್ಪ ಅಂತಂದ್ರ, ಒಂದು ರಾಷ್ಟ್ರ ಒಂದು ಚುನಾವಣೆ. ನೂರ ಇಪ್ಪತ್ತೆಂಟನೇ ಬಿಲ್ಲು ಲೋಕಸಭೆ ಮತ್ತು ರಾಜ್ಯ ಶಾಸಕಾಂಗ ಸಭೆಗಳಲ್ಲಿ ಲೋಕಸಭೆ ರಾಜ್ಯ ಶಾಸಕಾಂಗಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕಲ್ಪಿಸುವುದರ ಬಗ್ಗೆ ಹೇಳ್ತದ. ಮುಂದಿನ ಪ್ರಶ್ನೆ, ಇಂಗ್ಲಿಷರು ಈಸ್ಟ್ ಇಂಡಿಯಾ ಕಂಪನಿಯನ್ನು ಭಾರತದಲ್ಲಿ ಯಾವಾಗ ಸ್ಥಾಪಿಸಿದರು? ಸರಿಯಾದ ಆಯ್ಕೆ ಹದಿನಾರುನೂರು. ಡಚ್ ಈಸ್ಟ್ ಇಂಡಿಯಾ ಕಂಪನಿ ಯಾವಾಗ ಸ್ಥಾಪನೆ ಮಾಡ್ತಾರಂದ್ರ ಭಾರತದಲ್ಲಿ ಹದಿನಾರುನೂರ ಎರಡರಲ್ಲಿ. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಹದಿನಾರುನೂರ ಅರವತ್ನಾಲ್ಕರಲ್ಲಿ ಸ್ಥಾಪನೆ ಮಾಡ್ತಾರೆ. ಡಚ್ ಈಸ್ಟ್ ಇಂಡಿಯಾ ಕಂಪನಿಯ ಮೊದಲು ಫ್ಯಾಕ್ಟರಿ ಎಲ್ಲಿ ಓಪನ್ ಮಾಡ್ತಾರಂದ್ರ ಮಚಿಲಿಪಟ್ಟಣಂ. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿದವರು ಮೊದಲು ಫ್ಯಾಕ್ಟರಿ ಎಲ್ಲಿ ಓಪನ್ ಮಾಡ್ತಾರ ಅಂತಂದ್ರೆ ಸೂರತ್. ಭಾರತಕ್ಕೆ ಬಂದ ಮೊದಲ ವಿದೇಶಿಗರು ವ್ಯಾಪಾರಕ್ಕೆಂದು ಯಾರಂದ್ರೆ ಪೋರ್ಚುಗೀಸರು. ಮುಂದಿನ ಪ್ರಶ್ನೆ, ಉತ್ಕೃಷ್ಟ ಕೃತಿಯಾದ ರಾಷ್ಟ್ರಕೂಟಾಸ್ ಅಂಡ್ their times ರಚಿಸಿದವರು ಯಾರು ಅಂತ ಕ್ವಶನ್ ಕೇಳಿದ್ದಾರೆ. ಸರಿಯಾದ ಆಯ್ಕೆ A S Altekar. Thank you. Please subscribe and share.